ಸರ್ ನಮಸ್ಕಾರ, ತಮ್ಮ ಹೆಸರು?
ವೀರಭದ್ರಯ್ಯ.
ಸರ್, ಈಗ ಆ, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಇದ್ದಾರೆ, ಏನೋ ಬದಲಾವಣೆ ಆಗ್ಬೇಕಾ ಅಥವಾ ಏನಾದರೂ
ಇಲ್ಲ ಸರ್, ಅವರೇ ಇರಬೇಕು, ಬದಲಾವಣೆ ಏನು ಬೇಡ.
ಮೆಚ್ಕೊಂಡಿದ್ದೀರಾ ಸರ್ ಅವರ?
ಅಭಿವೃದ್ಧಿ ಆಗಬೇಕು, ಅವರೇ ಇರಬೇಕು.
ದೇವರಣೆ ಅಭಿವೃದ್ಧಿ ಆಗಬೇಕು ಅಂದರೆ ಅವ್ರು ಇರಬೇಕು
ಏನು ಆಡಳಿತ ಹೇಗನ್ಸುತ್ತೆ?
ಮೋದಿನೇ ಬೇಕು. ಈ ವರ್ಷ ಎಲ್ಲ ಮೋದಿಗೆ ಹಾಕೋದು ನಾವು.
ಸರ್. ಇನ್ನೂ ಐದು ವರ್ಷ ಮೋದಿನೇ ಇರಬೇಕು.
ಯಾಕಂದ್ರೆ ಏಜ್ ಆಯ್ತು ಅವ್ರಿಗೆ, ಎಪ್ಪತ್ತೆರಡು ವರ್ಷ.
ಏಜ್ ಆದ್ರೂ ಅವ್ರು ಅಭಿವೃದ್ಧಿ ಮಾಡಿರೋದಕ್ಕೆ ಅಲ್ಲಿ ತಾನೇ ನಾವು ಕೇಳೋದು. ಅಂಥ ನಾಯಕ ಸಿಗಲ್ಲ ಇನ್ನು.
ಮತ್ತೆ ಸಿಗಲ್ಲ ಅಂತೀರ? ಹತ್ತು ವರ್ಷ ಆಡಳಿತ ನೋಡ್ಕೊಂಡಿದ್ದೀರ ನೀವು.
ನೋಡಿರೋದಕ್ಕೆ ನಾವು ಅವ್ರನ್ನೇ ಕೇಳ್ತಾ ಇದ್ದೀವಿ.
ಅವರು ಬೇರೆಯವರು ಕಂಪೇರ್ ಮಾಡಿದ್ರೆ ಹೇಗೆ ಸರ್ ಈಗ ಪ್ರಾಮಾಣಿಕತೆ ಇರಲಿ ಅಥವಾ
ಅವ್ರಿಗೆಲ್ಲ ಹೋಲ್ಸಿದ್ರೆ ತೊಂಬತ್ತೊಂಬತ್ತು ಭಾಗ ಉತ್ತಮ ಮೋದಿ.
ಕಳೆದ ಸುಮಾರು ಪ್ರಧಾನಮಂತ್ರಿಗಳನ್ನು ನೋಡಿದ್ದೀರಿ ನೀವು.
ಹೌದು ಹೌದು, ನೋಡಿರೋದಕ್ಕೆ ನಾವು ಕೇಳ್ತಾ ಇದ್ದೀವಿ. ಅವರಿದ್ದಷ್ಟು ಸೂಕ್ತ.
ಚೇರ್ ಎಳ್ಕಬ ಇಲ್ಲಿ ಹಾಕೋ.
ಮನಮೋಹನ್ ಸಿಂಗ್ ಅವರು ಇದ್ರು ಅವರು ಕಳೆದ ಬಾರಿ ಹತ್ತು ವರ್ಷ
ನೀನು ಟಿ ವಿಲಿ ಬರ್ತಿ ಕಣ, ಬಾ ಇಲ್ಲಿಗೆ ಎಳ್ಕಂಬ
ಹೌದೌದು,
ಕಾಂಗ್ರೆಸ್ಸಲ್ಲಿ.
ಚೇರ. ನೀನು ಟಿ ವಿಲಿ ಬಾ, ನಿಮ್ಮ ಮನೇಲೆಲ್ಲ ನೋಡಲಿ.
ಏನೇ ಆದ್ರೂ
ಅವರು ಆಡಳಿತ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ ಅಂತೀರ?
ತಲೆ ಕೆಡಿಸ್ಕೊಬೇಡ, ಟಿ ವಿಲಿ ಬರ್ತಿ ನೀನು.
ಅವರ ಆಡಳಿತ, ಇವರಷ್ಟು ಆಡಳಿತ ಮಾಡಿದವ್ರು ಯಾರೂ ನಾವು ನೋಡಿಲ್ಲ. ಒಳ್ಳೆ
ಇಲ್ಲಿ ತನಕ ನೀವು ನೋಡಿದ ಆ, ಪ್ರಧಾನಮಂತ್ರಿಗಳಲ್ಲಿ ಇವರು ಬೆಟರ್ ಅಂತೀರ?
ಹ್ಞೂ ಅವ್ರಿಗೆಲ್ಲರಿಗೂ ಹೋಲ್ಸ್ಕೊಂಡ್ರೆ ಇವರೇ ಬೆಟ್ರು,
ಅಂದ್ರೆ ನೆಕ್ಸ್ಟ್ ಟರ್ಮ್ ಈಗ ಹತ್ತು ವರ್ಷ ಆದ್ರೂ ಇನ್ನೂ ಐದು ವರ್ಷ ಅವರೇ ಬರಲಿ ಅಂತ.
ಬರಲಿ ಅಂತಲೇ ಆಸೆ.
ಈಗ ಇಲ್ಲಿ ಯಾರೇ ಕ್ಯಾಂಡಿಡೇಟ್ ನಿಂತರು ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕ್ತಾರೆ.
ಇನ್ನು ಐವತ್ತು ವರ್ಷ
ಹೌದು, ಅದಂತೂ ಗ್ಯಾರಂಟಿ.
ಹಾಂ,
ಯಾರೇ ನಿಂತ್ಕೊಳ್ಳಿ, ಒಂದು ನಾಯಿ ನಿಂತ್ಕೊಂಡ್ರು ನಾವು ಮೋದಿ ಪಕ್ಷ ಬಿಟ್ಟು ಹೋಗಲ್ಲ.
ಅವರು ಆಡಳಿತ ಅಥವಾ ಅವರ ಅಭಿವೃದ್ಧಿಗಳು
ಅವರ ಅಭಿವೃದ್ಧಿಗಳು ನೋಡೇ ನಾವು ಅವ್ರಿಗೆ ಇದು ಮಾಡೋದಷ್ಟೇ.
ಯಾರು ಬೇಕಾದ್ರೂ ನಿಲ್ಲಿ ಕ್ಯಾಂಡಿಡೇಟ್.
ಯಾರು ಬೇಕಾದ್ರೂ ನಿಂತ್ಕೊಳ್ಳಿ, ಒಂದು ನಾಯಿ ನಿಂತ್ಕೊಂಡ್ರು ನಾವು ಮೋದಿ ಮುಖ ನೋಡ್ಕೊಂಡೆ ಓಟಿ ಹಾಕಿ ಓಟ್ ಹಾಕೋದು.
ಈಗ J D S B J P ಜೊತೆ ಮರ್ಜ್ ಆಗಿದೆ, ಏನಾದರೂ ವೋಟಿಂಗ್ ಜಾಸ್ತಿ ಆಯ್ತು?
ಆಯ್ತು.
ಆಯ್ತದೆ ಸರ್, ಗ್ಯಾರಂಟಿ ಗ್ಯಾರಂಟಿ ಆಗುತ್ತೆ.
ಮೊದಲು ಡಿವೈಡ್ ಆಗ್ತಾ ಇತ್ತು ವೋಟ್,
ಬಾರ ಬಾರ ಬಾರಲೇ.
ಹೌದು ಹೌದು ಹೌದು
ಈಗ ವೋಟಿಂಗ್ ಜಾಸ್ತಿ ಆಗ್ಬೋದು.
ಹೌದು.
ಹಾಂ, ರಾಜೇಶ್ ಅಂತ.
ತಮ್ಮ ಹೆಸರು? ಹೇಗಿದೆ ಸರ್ ಈಗ ಇಲ್ಲಿ ಎಲೆಕ್ಷನ್, lokasabha election?
ಏನು ಎಲೆಕ್ಷನ್ ಅಂದರೆ ಮೋದಿಗೆ ಹಾಕೋದು ನಾವು.
ಜನ ಸ್ವಲ್ಪ ಚೇಂಜಸ್ ಕೇಳ್ತಾ ಇದ್ದಾರಾ ಇಲ್ಲಿ?
ಚೆನ್ನಾಗಿ ಕೇಳಿಸ್ತವ್ರೆ, ಮೋದಿನ ಕೇಳ್ತಾ ಇದ್ದಾರೆ. ಮೋದಿ ಮಾಡ್ತಾರೆ ಅಂತ ಗೊತ್ತು, ಮಾಡೇ ಮಾಡ್ತಾರೆ. ಅದಕ್ಕೆ ಎಲ್ಲ ಬಿ ಜೆ ಪಿಗೆ ಹಾಕೋದು.
ಅವ್ರು
ಕಾಂಗ್ರೆಸ್ನವ್ರು ಹಾಳು ಮಾಡಿ ಮಡ್ಬಿಟ್ರು ಬಂದಮೇಲೆ, ಹಾಳು ಮಾಡಿಬಿಟ್ರು ಬಿಡು.
ಯಾಕೆ ಗ್ಯಾರಂಟಿ ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರಲ್ಲ?
ಯಾತಕ್ಕೆ ಗ್ಯಾರಂಟಿ? ಅವ್ರು ಯಾರು ಗ್ಯಾರಂಟಿ ಕೇಳಿದಾರೆ?
ಯಾರು ಕೇಳಿದ್ರು ಗ್ಯಾರಂಟಿ?
ಯಾರು?
ಯಾರು ನಾವು ಕೇಳಿದ್ವಾ?
ಹೆಂಗ್ಸ್ರಿಗೆ ಫ್ರೀ ಅಂತೆ, ಗಂಡಸ್ರಿಗೆ ಎದೆ ಮೇಲೆ ಹಾಕ್ತಾವ್ರಿ ಇಲ್ಲಿ.
ಹಾಂ,
ಅಲ್ಲಿ ಹಿಡ್ಕೊಂಡ್ರೆ ಟ್ಯಾಕ್ಟ್ರನ್ನ ಎಷ್ಟು ಕಟ್ಬೇಕು ಗೊತ್ತಾ?
ಅಲ್ಲ, ನಾವು ಕೇಳಿದ್ವಾ? ನಾವು ಗ್ಯಾರಂಟಿಗಳೇನಾನ ಕೇಳಿದ್ವಾ?
ಹದಿನಾರು ಸಾವಿರದ ಎಂಟುನೂರು ರೂಪಾಯಿ ಕಟ್ಟಬೇಕು. ಹೊಟ್ಟೆ ಉರಿತದೆ ಜನಕ್ಕೆ.
ವೈನ ಏನಿಲ್ಲ.
ಓನರ್ಗಳು ತಲೆ ಮೇಲೆ ಬಟ್ಟೆ ಹಾಕೊಳ್ಳಿಲ್ಲ ಅಷ್ಟೇ, ಇನ್ನ ಸತ್ತೋಯ್ತಾರೆ ಓನರ್ಗಳು ಹಿಂಗೆ ಆದರೆ.
ಹ್ಞೂ ಸಾರ್, ಗ್ಯಾರಂಟಿ ಏನಾನ ನಾವು ಕೇಳಿದ್ವಾ
ಹದಿನಾರು ಸಾವಿರದ ಎಂಟುನೂರು ರೂಪಾಯಿ ಕಟ್ಟಬೇಕು ಒಂದು ಟ್ಯಾಕ್ಟ್ರಿ ಇಟ್ಕೊಂಡ್ರೆ. ಎಲ್ಲಿಂದ ಕಟ್ತಾನೆ? ಸಾಲ ಮಾಡ್ಬಿಟ್ಟು ಹದಿನೈದು ಲಕ್ಷ ಬಂಡವಾಳ ಹಾಕ್ಬಿಟ್ಟು ಟ್ಯಾಕ್ಟ್ರಿಗೆ ಎಲ್ಲಿಂದ ತಂದಾಕ್ತಾನೆ ಅವನು? ಕೇಳೋರು ಯಾರಿದ್ದ? ಕಾಂಗ್ರೆಸ್ನವ್ರು ಬಂದು ಎಲ್ಲ ಹಾಳು ಮಾಡಿ ಮಡ್ಬಿಟ್ರು, ಗುಡಿಸ್ಬಿಟ್ರು. ಕೇಳೋರು ಯಾರು?
ಕಟ್ ಮಾಡಿ.
ಕೇಳೋರಿಲ್ಲ ಯಾರು ಇಲ್ಲಿ.
ಹಾಂ,
ಉಡ್ಸ್ಬಿಟ್ರು ಒಟ್ಟಿನಲ್ಲಿ ಬಂದು.
ಸರ್? ಈ ಗ್ಯಾರಂಟಿಗಳು ಯಾರು ಕೇಳಿದ್ರಾ? ಈ ಜನ ಕೇಳಿದ್ರಾ?
ಜನ ಕೇಳಿಲ್ಲ.
ಯಾವ್ದೋ ಸರ್ಕಾರ ನಮ್ಮ ಮೇಲೆ ಹಾಕ್ತಾರೆ.
ಕೇಳಿದ್ರಾ ಹೇಳಿ?
ಉಪಯೋಗ ಆಗ್ಲಿಲ್ಲ ಅಂತೀರದು.
ತೂ ನಾವು ಯಾರು ಗ್ಯಾರಂಟಿಗಳು ಕೇಳಿದ್ರಾ? ಬಸ್ ಫ್ರೀ ಬಿಡು, ಇನ್ನೊಂದು ಇನ್ನೊಂದು ಮಾಡು ಅಂತ.
ಅಣ್ಣ, ಒಂದು ಬೋರ್ ಹಾಕ್ಸಿದ್ರೆ ಎಷ್ಟು ಕಟ್ಬೇಕು ಹೇಳಿ ಇವಾಗ ಗೌರ್ಮೆಂಟ್ಗೆ? ಮೊದಲು ಫ್ರೀ ಇತ್ತು, ಈಗ
ಅದು
ಹಾಂ,
ಒಂದು ಚಿಲ್ಲರೆ ಕಟ್ಟಬೇಕು, ಒಂದು ಎಂಬತ್ತು ಸಾವಿರ ಕಟ್ಟಬೇಕು.
ಹೌದು ಹೌದು ಹೌದು.
ನಾವು ಕೇಳಿದ್ವ ಅವನ್ನ ಕೊಡು, ಎಲ್ಲ ಫ್ರೀ ಕೊಡು ಅಂತ ಕೇಳಿದ್ವ ಜನ ಬಗ್ಗೆ? ಫ್ರೀ ಕೊಡು ಅಂತ ಕೇಳಿದ್ರ ಅವನ್ನ?
ಈಗ ನೋಡಿ,
ರೈತರಿಗೆ ಬೇಕಾಗಿದ್ದದ್ದು ಕೊಡ್ಬೇಕಿತ್ತು.
ಹಾಂ, ರೈತರಿಗೆ ಬೇಕಾಗಿರೋದೇನು ನೀರು ಬೇಕು, ಕರೆಂಟ್ ಬೇಕು, ಕೊಡಬೇಕು.
ಹಾಂ, ಈಗ ಒಂದು ಸರ್ವಿಸ್ ತಗೋಬೇಕು ಅಂದರೆ, ಬೋರ್ ಹಾಕಿದ್ರೆ ಒಂದು ಸರ್ವಿಸ್ ತಗೋಬೇಕು ಅಂದರೆ ಒಂದು ಲಕ್ಷ ಮಡಗಬೇಕಂತ ಇವಾಗ ಎಲ್ಲಿ ತಂದು ಕೊಡವ?
ನೀರು ಕರೆಂಟಾ ವ್ಯವಸಾಯ ಮಾಡ್ಬೇಕಾದ್ರೆ ಅವರು ನಾಲ್ಕು ಅವರ್ ಐದು ಅವರ್ ಕರೆಂಟ್ ಹೋಗ್ಬಿಟ್ರೆ ಎಲ್ಲಿಂದ ವ್ಯವಸಾಯ ಮಾಡ್ತಾರೆ ಅವರು?
ಒಂದು ದಿನಕ್ಕೆ ನಾಲ್ಕು ಸಾರಿ ಕರೆಂಟ್ ತೆಗಿತಾರೆ. ಏನು ಮಾಡಬೇಕು ರೈತರುಗಳು?
ಲೋಡ್ ಸೆಟ್ಟಿಂಗ್ ಎಲ್ಲ ಬಿಜೆಪಿ ಸರ್ಕಾರ
ದಿವಾಳಿ ದಿವಾಳಿ ಮಾಡಿಬಿಟ್ರು ಈ ಸರ್ಕಾರದವರು.
ಬೇಕಾಗಿರೋದು ಎಲ್ಲಿ ಬೇಕಾಗಿತ್ತು ಅಲ್ಲಿ ಕೊಡ್ಬೇಕಾಗಿತ್ತು.
ಹಾಂ ಹೌದು, ಅದು ಬಿಟ್ಬಿಟ್ಟು ಸರ್ ಬಸ್ಸನ್ನ ಹೆಂಗಸ್ರುಗಳು ಕೇಳಿದ್ರಾ?
ಹೌದು. ಹಾಂ,
ಎಷ್ಟೋ ಜನ ಹೆಣ್ಮಕ್ಳು ಬೀದಿ ಪಾಲಾದರು. ಇವೇನಾರು ಕೇಳಿದ್ರಾ? ದೇಶನ ಲೂಟಿ ಹೊಡಿಯೋಕ್ಕೆ ಇದೊಂದು ಗಿಮಿಕ್ ಅದೇ. ಈ ಜನ ಇವಾಗ ಕಲ್ತ್ಕೊಂಡವ್ರು ಬಿಡಿ, ಇವ್ರದ್ದೇನಿದ್ರು ಈ ಎಲೆಕ್ಷನ್ ಅಷ್ಟೇ. ಆಮೇಲೆ ಇವ್ರ ಗ್ಯಾರಂಟಿಗಳು ಒಂದೂ ಶಾಶ್ವತ ಇರಲ್ಲ, ಜನಕ್ಕೆ ಆಗಲೇ ಅರಿವಾಗದೆ ನೋಡಿ ಇವಾಗ ಕಲಿಸ್ತಾರೆ ಪಾಠನ.
ಇದು ವರ್ಕೌಟ್ ಆಗಲ್ಲ ಅಂತೀರ? ಗ್ಯಾರಂಟಿ ವರ್ಕೌಟ್ ಆಗಲ್ಲ.
ಆಗಲ್ಲ ಸರ್, ಯಾವುದೇ ಕಾರಣಕ್ಕೂ ಇವ್ರ ಗ್ಯಾರಂಟಿಗಳು ವರ್ಕೌಟ್ ಆಗಲ್ಲ.
ಸತಿ ಕಲಿಸ್ತಾರೆ ಬಿಡಿ, ಈ ಸತಿ ಕಲಿಸ್ತಾರೆ, ಜನ ನೋಡ್ಕೊಂಡವ್ರಲ್ಲ ಎಲ್ಲ.
ಹಾಂ, ಅಲ್ಲ, ಈಗ ಈ ಕರೆಂಟ್ ಬಿಲ್ ಎಲ್ಲ ಫ್ರೀ ಆಯ್ತಲ್ಲ, ಅದರಿಂದ ಏನಾದ್ರು ಅನುಕೂಲ ಆಗಿದೆ?
ಯಾ ನಾವು ಕೇಳಿದ್ವಾ ಫ್ರೀ ಕೊಡಿ ಅಂತ? ಕರೆಂಟ್ ಕೊಡಿ ಫ್ರೀ ಕೊಡಿ ಅಂತ ನಾವು ಕೇಳಿದ್ವಾ? ಬಸ್ ಫ್ರೀ ಕೊಡಿ ಅಂತ ನಾವು ಕೇಳಿದ್ವಾ?
ಏನಿಲ್ವಲ್ಲ
ಈ ಕರೆಂಟ್ ಬಿಲ್ ಫ್ರೀ ಆದ್ರೆ ಒಂದ್ ಸಾವಿರ ಅದು ಐನೂರು ಉಳಿತದಲ್ಲ ಈಗ ಜನಗಳಿಗೆ, ಅದರಿಂದ ಏನಾದ್ರು ಕೆಲಸ ಕೊಡಿ.
ನಾವು ಫ್ರೀ ಕೇಳಿರ್ಲಿಲ್ವಲ್ಲ. ಹಾಂ, ಕೆಲಸ ಕೊಡಿ ರೈತರಿಗೆ, ಯಾವ ಕರೆಂಟ್ ಕೊಡಿ, ನೀರು ಕೊಡಿ. ನೀರೆಲ್ಲದೆ ಎಲ್ಲ ಖಾಲಿ ಬೆಂಗಳೂರಲ್ಲಿ ಅಲ್ಲೇ ಬಿಂದಿಗೆ ಹೊತ್ಕೊಂಡು ತಿರುಗ್ತಾವ್ರೆ ನೀರಿಲ್ಲದೆ.
ಹೌದು, ಎಲ್ಲ ನೀರು ಬಿಟ್ಬಿಟ್ರು ಇರೋ ಟೈಮಲ್ಲಿ. ಇವಾಗ
ಹಾಂ, ಇವಾಗ ಪಡ್ಕೋತಾರೆ. ಈ ನನ್ನ ಮಕ್ಕಳು ಕಾಂಗ್ರೆಸ್ ಬಂದರು ಅಂದರೆ ಇದೇ ಕತೆ.
ಮಳೆ
ಕಾಂಗ್ರೆಸ್ ಬಂದರು ಅಂದರೆ ಮಳೆನೂ ಬರೋಲ್ಲ, ಏನೂ ಬರೋ. ಈ ವರ್ಷ ಮಳೆನೇ ಇಲ್ಲ, ಹೋಗ್ಬಿಡ್ತು ಆಳ್ವಿಕೆ.
ಸರ್. ಒಂದು ಹೇಳಬೇಕು ಅಂದರೆ ಬಿ ಜೆ ಪಿ ಸರ್ಕಾರದ ಅದು ಯಾರು ಬಂದಿರಲಿ, ಬಿ ಜೆ ಪಿ ಸರ್ಕಾರದಲ್ಲಿದ್ದಾಗ ಮಳೆ ಬೆಳೆ ಸಂತೃಪ್ತಿ ಆಗಿದ್ದು ನನ್ನ ಇತಿಹಾಸ ನಾನು ಕಂಡಿದ್ದೀನಿ.
ಡೆವಲಪ್ಮೆಂಟ್ ಹೆಂಗೆ ಬಂತು ನೀರು?
ಇವ್ರ ಸರ್ಕಾರ ನಾನು ನೋಡ್ದಾಗಿಂದನೂ, ಈ ಸರ್ಕಾರ ಬಂದಾಗ ಎಸ್ ಎಂ ಕೃಷ್ಣನ ಕಾಲದಿಂದನೂ ನಾನು ನೋಡ್ಕೊಂಬಂದಿದ್ದೀನಿ. ಮಳೆ ಬೆಳೆ ಆಗದ ಅದನ್ನು ಹೇಳಿ ಫಸ್ಟು, ಬೇರೆ ಯಾವುದು ಬೇಡ, ಮಳೆ ಬೆಳೆ ಆಗದ ನೋಡಿ ಫಸ್ಟು. ಎಲ್ಲಿ ನೋಡಿದ್ರು ಬರಗಾಲ. ಇವ್ರು ಅಂಥ ಇದಕ್ಕೆ ಸೇರಿದವ್ರು ಇವರು. ಇವರು ಏನಿದ್ರು ದೇಶ ಉದ್ಧಾರ ಮಾಡೋರಲ್ಲ, ದೇಶನ ಲೂಟಿ ಮಾಡೋರು ಇವರು.
ಜನಗಳಿಗೆ ಉಪಯೋಗ ಆಗಂತ ಕೆಲಸಗಳು ಮಾಡಲ್ಲ.
ಯಾವುದು ಒಂದು ಒಂದು ಮಾಡಲಿಲ್ಲ ಸರ್.
ಹಾಂ
ಅದ್ರ ಬದಲು ಈಗ ಮನೆಗೆ ಕೊಟ್ರಲ್ವಾ ನೋಡಿ, ಇದೇ ಬಂಗಾರಪ್ಪನ ಫೀಲ್ಡಲ್ಲಿ pump set free, current bill ಕಟ್ಟಂಗಿಲ್ಲ ಅಂತ ಮಾಡಿ ಅಂಥದ್ದು ಯಾವುದಾದ್ರೂ ಒಂದು ಹೆಸರು ಮಾಡಿದರೆ ಹೇಳಿ ಇವ್ರ ಸರ್ಕಾರದಲ್ಲಿ. ಇವರು ಮಾಡೋರ. ಆ ಥರದ್ದು ಯಾರು ಒಂದು ಮಾಡಿದರೆ ಅದನ್ನು ಇತಿಹಾಸ ನೆನೆಸ್ಕೋತಾರೆ. ಇವತ್ತೇನಕ್ಕೆ ಬಂಗಾರಪ್ಪನ ನಾವು ನೆನೆಸ್ಕೋತೀವಿ ಹೇಳಿ? ರೈತರದ್ದು ಪಂಪ್ಸೆಟ್ ಫ್ರೀ ಮಾಡಿದ್ರು, ಅದನ್ನಾದ್ರೂ ಇದು ಮಾಡ್ತಾರೆ, ನೆನ್ಕೋತಾರೆ ಅವ್ರು ಮಾಡಿರೋ ಇದನ್ನು.
ಹೌದೌದು, ಮತ್ತೆ ಈಗ ಕರೆಂಟ್ ಬಿಲ್ ಕಟ್ಟಾಗಿದ್ರೆ ನಾವು ಬದುಕಕ್ಕಾಗ್ತಿತ್ತ ರೈತರು?
ಹಾಂ, ಮತ್ತೆ ನೋಡಂತ ವ್ಯವಹಾರ ಮಾಡಿದ್ರೆ ಒಂದೇ ಕೆಲಸ ಮಾಡು, ನೀನು ಬಸ್ ಫ್ರೀ ಎರಡೆರಡು ಸಾವಿರ ಹೆಂಗ್ಸ್ರಿಗೆ ಕೊಡ್ತೀವಿ ಅಂದರೆ ಎಷ್ಟು ಜನಕ್ಕೆ ಬಂದದ್ದು ಹೆಂಗ್ಸ್ರುಗಳಿಗೆ?
ಕರ್ನಾಟಕದವರೇ ಬರ್ತಾವ, ಲೇಡೀಸ್ ಹುಡುಗಿರೆಲ್ಲ ನೋಡಕ್
ಊರಲ್ಲಿ ಹತ್ತು ಜನ ಇಪ್ಪತ್ತು ಜನಕ್ಕೆ ಬಂದಿರೋದು ಹೈಯೆಸ್ಟು ಸಾರ್. ಸುಮ್ಮನೆ ಇವರು ಗಿಮ್ಮಿಕ್ ಅಷ್ಟೇ. ಈ ಗಿಮಿಕ್ಕಲ್ಲಿ ಯಾರೂ ನಂಬಲ್ಲ. ಏಕೆಂದರೆ ಒಂದು ಊರಲ್ಲಿ ನಮ್ಮೂರಲ್ಲಿ ಒಂದು ಹದಿನೈದು ಜನಕ್ಕೆ ಬಂದಿರ್ಬೋದು ಅಷ್ಟೇ.
ಹ್ಮ್
ಅದು ಬಿಟ್ಟರೆ ಎಲ್ಲರಿಗೂ ಬಂದೈತಾ? ಇಲ್ಲ. ನೋಡಿ ಇಷ್ಟೇ.
ಸ್ಟೂಡೆಂಟ್ಸ್ಗಳಿಗೆ.
ಸ್ಟೂಡೆಂಟ್ಗಳಿಗೆ ಬಸ್ ಪಾಸ್ ಫ್ರೀ ಥರ ಆ ಥರ ಮಾಡಿದ್ದಿದ್ರೆ
ಏ ಬಸ್ಸೇ ಹತ್ತಿಸ್ತಾ ಇಲ್ಲ, ಫ್ರೀ ಮಾಡೋ ಬಸ್ಸಲ್ಲಿ ಹತ್ತಿಸ್ತವ್ರೆ.
ಬಸ್ಸೇ ಹತ್ತಿಸ್ತಾ ಇಲ್ಲ ಜನ, ಎಕ್ಸಾಮ್ಗೆ ಐಕ್ಳುಗಳು ಹೋಗಕ್ಕೆ ಆಯ್ತಾ ಇಲ್ಲ.
ಹ್ಞೂ ಹಾಂ.
ಎಲ್ಲ ಇವರೇ ತುಂಬ್ಕೊಂಡವ್ರೆಲ್ಲ ಎಲ್ಲೋಯ್ತಾರೆ ಜನ. ಬಸ್ಸಲ್ಲಿ ಹೋಗಕ್ಕೆ ಕಾಯ್ಬೇಕು ನಾಯಿ ಕಾದಂಗೆ ಬಸ್ಸ. ಮೊದ್ಲಾರು ಐದೈದು ನಿಮಿಷಕ್ಕೂ ಬರ್ತಾವ ಬಸ್ಸು, ಆದ್ರೆ ಎಲ್ಲ ಫುಲ್ಲಾಗಿ ಹೋಗಿರ್ತಾರೆ ಬಸ್ಸಲ್ಲಿ.
ಹ್ಮ್
ಹೆಂಗಸ್ರುಗಳಿಗೆ ಫ್ರೀ ಮಾಡಿ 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 ಹಾಳು ಮಾಡಿ ಮಡಗ್ತಾವ್ರೆ. ಒಟ್ಟಲ್ಲಿ ಬಿ ಜೆ ಪಿನೋ ದಳ ಬರಬೇಕು, ಇಲ್ಲ ಬಿ ಜೆ ಪಿ ಬರಬೇಕು, ಇಲ್ಲ ದಳ ಬರಬೇಕು.
ಹಾ,
ಕಾಂಗ್ರೆಸ್ ಬಂದರೆ ನಮ್ಮ ಮನೆಗಳೆಲ್ಲ ಹಾಳೆ.
ಅಲ್ಲ, ಈ ಸಾರಿ ಎಂ ಪಿಗಂತೂ ಬಿ ಜೆ ಪಿ ಬಂದ್ರೇ ಸೂಕ್ತ.
ಬಿ ಜೆ ಪಿಗೆ ಹಾಕೋದು ಈ ಸತಿ ಎಲ್ಲ, ನಾವೆಲ್ಲ ಓಟೆಲ್ಲ ಬಿ ಜೆ ಪಿಗೆ ಹಾಕೋದು.
ಈಗ ಇಲ್ಲಿ ಯಾರು ನಿಲ್ಬೋದು ಎಂ ಪಿ ಆಗಿ ದಳದಿಂದ ಅಥವಾ ಬಿಜೆಪಿಯಿಂದ?
ಗೊತ್ತಿಲ್ಲ ಸರ್, ಅದಿನ್ನೂ ಕ್ಲಿಯರ್ ಆಗಿಲ್ಲ.
ಇಲ್ಲಿ ಇನ್ನ ಇನ್ನ ಡಿಸೈನ್ ಆಗಿಲ್ಲ,
ಇಲ್ಲಿ ರೂಮರ್ ಏನಿಲ್ಲ.
ಯಾರೂ ಆಗಿಲ್ಲ ಇಲ್ಲಿ.
ಕುಮಾರಸ್ವಾಮಿ ಅವ್ರು ನಿಲ್ತಾರ ಏನಾದ್ರು?
ಕುಮಾರಸ್ವಾಮಿ ಯಾರು ನಿಂತಾರೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಂಡ್ಯಕ್ಕೆ ಅಂತ ಹೇಳ್ತಾರೆ, ಎಡ್ತಾವು ನಿಲ್ಬೋದು ಕುಮಾರಣ್ಣ.
ಮಂಡ್ಯಕ್ಕೆ ಅಂತ ಹೇಳ್ತಾ ಇದ್ರು. ಹ್ಮ್ ಹ್ಮ್ ನಿಖಿಲ್ ಕುಮಾರಸ್ವಾಮಿ ಅವರು
ಅವ್ರು ಈ ಸತಿ ನಿಲ್ಲೋದು ಕಾಣೆ ಇಲ್ಲಿ.
ಕಾಣಲ್ಲ.
ಮಂಡ್ಯ ಅನ್ಬಂತ ಮಾಹಿತಿ ಅದೇ ಅವ್ರದ್ದು, ಎಲ್ಲಿರ್ತಾರೆ
ಹ್ಮ್ ಹ್ಮ್ ಹ್ಮ್
ಯಾರು ನಿಲ್ಲಿ ಸರ್,
ಒಟ್
ಒಟ್ಟಂತೂ ಹಾಕ್ತಾರೆ.
ನಮಗೇನು ಮೋದಿಯವರಲ್ಲಿ ಇರಬೇಕು, ಅದೊಂದು ಬಿಟ್ಟರೆ ಬೇರೆ ಇನ್ನೇನು ನಮಗೆ ಇದಿಲ್ಲ.
ಮೋದಿ ನೋಡೇ ಹಾಕೋದು ನಾವು ಒಟ್ಟಲ್ಲಿ.
ನರೇಂದ್ರ ಮೋದಿ ಅಲ್ಲಿ ಕೂತಿರಬೇಕು, ದೇಶದಲ್ಲಿ ಅಭಿವೃದ್ಧಿ ಆಗ್ಬೇಕಷ್ಟೇ. ಅದು ಬಿಟ್ಟರೆ ನಾವು ಬೇರೆ ಇನ್ನೇನು ಕೇಳಲ್ಲ ಅಷ್ಟೇ.
ಕೆಲ್ಸಗಳಾಗ್ತವೆ ಆಗ.
ಕೆಲಸ ಕಾರ್ಯಗಳಾಯ್ತವೆ ನೋಡಿ. ಇವರು ಕೇಂದ್ರದವರು ಇದನ್ನೇ ಹಾಕಲಿಲ್ಲ, ಎರಡೆರಡು ಸಾವಿರ ರೂಪಾಯಿ ರೈತರದ್ದು ಇದನ್ನು ನೋಡಿ.
ಇಲ್ಲ ಮದುವೆ ಕೇಳ್ತಾ ಇಲ್ಲ ನಿಮ್ ನನ್ಗೆ
ಮೋದಿದು ಆಗಲೇ ಮೊನ್ನೆ ಎರಡೆರಡು ಸಾವಿರ ರೂಪಾಯಿ ಬಂತು,
ಮಿಸ್ ಆಗಲ್ಲ
ನಿಮ್ಮ ಇವ್ರನ್ನ
ಅವ್ರದ್ದು ಮಿಸ್ ಆಗಲ್ಲ. ಇವ್ರದ್ದು ಬರೀ ಬೂಟಡಿಕೆ ನೋಡಿ ಇಷ್ಟೇ.
ಹರೀಶ್ ಕೇಳಿದೆ, ಕಂಡ ಅಂತ ಯಾರ್ದಪ್ಪ ಅಂದೆ.
ಅವರು ಮಾತಿನಂತೆ ನಡೆದವ್ರೆ ಪಾಪ.
ಬರೋ
ಅಂಥ ವ್ಯಕ್ತಿಗೆ ನಾವು ಇದು ಮಾಡಬಾರ್ದು. ನಾವಿರೋ ಗಂಟನೂ ಅಷ್ಟೇ, ನಮ್ಮ ಕೈ ಇನ್ನೊಂದು ಕಡೆ ಹೋಗಲ್ಲ ಅಷ್ಟೇ.
ಅವನೇ ಅವ್ರ ಇಷ್ಟ ಬಂದವ್ರು ಕುಡ್ಸವನೆ.
ಸೆಂಟ್ರಲಲ್ಲಿ ನಮ್ಗೆ ಅವ್ರು ಕೂತಿರ್ಬೇಕಷ್ಟೆ,
ಮೋದಿ ಅಂತ ಮನುಷ್ಯ ಇರ್ಬೇಕು.
ಇರಬೇಕು.